ಮಹಾರಾಜ, ಚಂದ್ರನಷ್ಟೇ ಕಂಗೊಳಿಸುವ ಈ ನಿನ್ನ ಮಕ್ಕಳಿಗೆ ಏನಂತ ಹೆಸರಿಡ್ಲಪ್ಪ? ಮಹಾರಾಜ ಹೇಳಿದ, ಗುರುದೇವ ತಮ್ಮಿಚ್ಛೆ. ಈಗಿನ ಕಾಲದಲ್ಲಿ ದಡಾರ್ನ ಹೇಳ್ಬಿಡೋರು.
ಹ್ಞೂ. ಹೇಳು.
ಹೆಸರಿಡಬೇಕು ಅಂದ್ರೆ ಸ್ವಲ್ಪ ಯೋಚನೆ ಮಾಡಲ್ಲ.
ಏನಿಲ್ಲ.
ಏನ್ರಿ ಈ ಮಗಳ ಹೆಸರು ಅನಿಲ್ಲು, ನಿಮ್ಮ ಮಗಳ ಹೆಸರು ಸುನಿಲ್ಲು, ನಿಮ್ಮ ಮಗಳ ಹೆಸರು ಪುನಿಲ್ಲು, ಎಲ್ಲ ಬರೀ ನಿಲ್ಲೆಯ.
ಮಿಲೆಯ ನಿಮ್ಮ.
ಸುನಿ ಅಂದರೆ ಸಂಸ್ಕೃತ ಬುದ್ಧಿ ಅಂತ, ನಿಲ್ಲಂದ್ರೆ ಇಂಗ್ಲೀಷಲ್ಲಿ ಇಲ್ಲ ಅಂತ. ಹೆಣ್ಣು ಮಕ್ಕಳಿಗೆ ನಾವು ಹೆಸರಿಟ್ಬಿಟ್ರೆ ತಗೊಂಡೋಗ್ತಾನೆ ತಗೊಂಡೋಗ್ತಾರ.
ಹ್ಞೂ. ಯಾರು ಅನ್ನಿಸ್ತಾರೆ?
ಹಾಂ, ಈಗಿರಬೇಕಾದ್ರೆ ಆ ಮಕ್ಕಳನ್ನಿಡುವಾಗ, ಮಕ್ಕಳಿಗೆ ಹೆಸರಿಡುವಾಗ ಬಹಳ ಯೋಚನೆ ಮಾಡಿರಬೇಕಂತೆ.
ಹ್ಞೂ.
ಗುರುಗಳೇ ತಮ್ಮಿಚ್ಛೆ
ಹಾಂ.
ಅಂದಾಗ ಆ ಗಂಡು ಮಗುವನ್ನು ಕೈಯಲ್ಲಿಟ್ಟುಕೊಂಡು ಹೇಳ್ತಾರಂತೆ, ನಗು ನಗುತ ಜನಕ್ಕೆ ನಲ್ಮೆಯನು ತೋರುವಾತನಲ ರಾಜ.
ಹ್ಞೂ. ಹ್ಞೂ.
ಏನ್ ಹೇಳಿದ್ರು? ನಗು ನಗುತ ಜನಕ್ಕೆ ನಲ್ಮೆ ಅಂದರೆ ಪ್ರೀತಿಯನ್ನು ಕೊಡ್ತಕ್ಕಂಥವನು, ಒಲುಮೆಯನ್ನು ಕೊಡ್ತಕ್ಕಂಥವನು, ಉಲ್ಲಾಸ ಕೊಡ್ತಕ್ಕಂಥ ಮಗು ಇದು ನಲ್ಲರಾಜ. ನಗು ನಗುತ್ತ ಜನಕ್ಕೆ ನಲ್ಮೆಯನ್ನು ಕೊಡುವ ನಲರಾಜ ಅಂತ ಗಂಡು ಮಗು ಹೆಸರಿಟ್ಬಿಟ್ರು. ಸ್ವಾಮಿ ಹೆಣ್ಮಗುಗೆ ನಲರಾಜನ ಹಿಂದೆ ಹುಟ್ಟಿದ ಮಗುವಾದ್ದರಿಂದ ಈ ಮಗುವಿಗೆ ನಲ್ಲ ತಂಗ. ಎಷ್ಟೊಂದು ಮುದ್ದಾಗಿವೆ ಈ ಮಕ್ಕಳು, ನಲ್ಲರಾಜ ನಲ್ಲ ತಂಗ. ಆ ಇಬ್ಬರು ಮಕ್ಕಳನ್ನ ಬಂಗಾರದ ತೊಟ್ಲಲ್ಲಿಟ್ಟುಕೊಂಡು ತೂಗ್ತಾ ಇದ್ದಾರೆ. ತೂಗೋದಕ್ಕೆ ಒಂದು ಆನಂದ. ಎತ್ತೋರಿಗೆ ಮಕ್ಕಳು ತೂಗಿದ್ರೆ ಅಷ್ಟೇ ಸಂತೋಷ. ಆಗಿನ ಕಾಲದಲ್ಲಿ ಇಂಥ ಅಜ್ಜಮ್ಮದಿರು ಇದ್ದೋರೋ ಅಜ್ಜಮ್ಮರು ಎದ್ದೆ ಹೊಂಟೋಗೋರೆ. ಹಾಂ ಹಾಂ ಮಿನಿ ಮಿನಿ ಮೀಟಿಂಗ್ ಅದು. ಎಂಥ ಅಳೋ ಮಕ್ಕಳು ಕೂಡ ಹಂಗೆ ಮನೆಗೆ ಬಿಡು ಅಂಥ ಜೋಗಳು ಆಡೋರು. ಈಗ ಸ್ವಲ್ಪ ವ್ಯತ್ಯಾಸ ಆಗ್ಬಿಟ್ಟದೆ.
ಹ್ಞೂ.
ಈಗಿನವ್ರು ಏನಾರು ಆಡಿದ್ರೆ ಮನಗಿರವೆಲ್ಲ ಮೇಲೆ ಕೆತ್ಬಿಡ್ತವೆ.
ಮೇಲ್ಕೆದ್ದೋದು.
ಯಾಕೆಂದ್ರೆ ಇವ್ರು ಜೋಗಳು ಆಡಕ್ಕೆ ಬರಲ್ಲ, ಮಲಗಿಸ್ತಾರೆ.
ಅಷ್ಟು ಅಷ್ಟು ಮಟ್ಟ ಮಲಗಿಸ್ತಾರಲ್ಲ ಮಕ್ಕಳನ್ನ, ಅದಕ್ಕೆ ಎದ್ಬಿಡ್ತವೆ.
ಜೋ ಜೋ ಕಂದಯ್ಯ ಜೋಗುಳನಲಿಯಯ್ಯ, ಜೋ ಜೋ ಕಂದಯ್ಯ, ಮನೆಯನ್ನು ಬೆಳಗುವ ಮಂಗಳ ಮಣಿಯ ಮುತ್ತಿನ ಗಣಿಯೇ ನಲಿಯಯ್ಯ, ಮನೆಯನ್ನು ಜೋ ಜೋ ಕಂದಯ್ಯ ಜೋಗುಳನಲಿಯಯ್ಯ, ಮನೆಯಂತೆ ಸುಖಿಯಾಗೋ ತಲೆಯಂತೆ ನೆಲೆಯಾಗೋ, ಬಾಳೆಲೋ ಓ ಕಂದ ಬೆಳೆಯಲೋ, ಬಾಳೆಲೋ ಓ ಕಂದ ಬೆಳೆಯಲೋ, ಜೋ ಜೋ ಕಂದಯ್ಯ ಜೋಗುಳ ನಲಿಯಯ್ಯ, ಜೋ ಜೋ ಕಂದಯ್ಯ. ಮಾನವರ ಗುರುವಾಗೋ ದಾರುಣಿಗೆ ವರನಾಗೋ, ಮಾನವರ ಗುರುವಾಗು ದಾರುಣಿಗೆ ವರನ, ಬಾಳೆಲೋ ಓ ಕಂದ ಬೆಳೆಯಲೋ, ಬಾಳೆಲೋ ಓ ಕಂದ ಬೆಳೆಯಲೋ, ಜೋ ಜೋ ಕಂದಯ್ಯ ಜೋಗುಳ್ಳ ನಲಿಯಯ್ಯ, ಜೋ ಜೋ ಕಂದಯ್ಯ ಜೋ ಜೋ ಜೋ. ಈ ರೀತಿಯಾಗಿ ಆ ಮಕ್ಕಳನ್ನ ಜೋಗುಳ ಪಾಡಿ ಮಲಗಿಸ್ತಾ ಇದ್ದಾರೆ. ಆ ಮಕ್ಕಳು ಆನಂದದಿಂದ ಆಟ ಪಾಠವನ್ನು ಆಡುತ್ತಾ ಆ ಅರಮನೆಯಲ್ಲಿ ಕಲಾಹರಣ ಮಾಡ್ತಾ ಇದ್ರೆ, ಅಂಬೆಗಾಲಿಡುತ್ತ ಜೊಲ್ಲು ಸುರಿಸುತ್ತ, ಆ ಮಕ್ಕಳು ಅಂಬೆಗಾಲಿಟ್ಕೊಂಡು ಆ ಜೊಲ್ಲು ಸುರಿಸ್ಕೊಂಡು ತೊದಲು ನುಡಿಗಳಿಂದ ಆ ಮಾತಾಡ್ತಾ ಇದ್ರೆ ಆ ಎತ್ತವರಿಗೆ ಅಷ್ಟೇ ಆನಂದವೇ ಆನಂದ, ಸಂತೋಷವೇ ಸಂತೋಷ. ದಿನೇ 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 ಅಭಿವೃದ್ಧಿಯನ್ನು ನೀಡುತ್ತಾ ಬೆಳೀತಾ ಇವೆ ಮಕ್ಕಳು. ಬಿದಿಗೆಯ ಚಂದ್ರನಂತೆ ಪ್ರಕಾಶಮಾನವಾಗ್ತಾ ಇವೆ ದಿನೇ ದಿನೇ. ಪರಮೇಶ್ವರನ ವರಬಲದಿಂದ ಅವತಾರ ಮಾಡ್ತಕ್ಕಂತಹ ಮಕ್ಕಳು ಆನಂದವಾಗಿ ಅರಮನೆಯಲ್ಲಿ ಬೆಳೀತಾ ಇದ್ರೆ ಬೆಳೆದು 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 ಐದು ವರ್ಷದ ಬಾಲಕರಾಗಿದ್ದಾರೆ. ರಾಜರಾಣಿಯರಿಗೆ ಎಲ್ಲಿಲ್ಲದ ಸಂತೋಷ, ಅರಮನೆಯಲ್ಲಿ ಸಂತೋಷ ಸಡಗರ ಸಂಭ್ರಮ ತುಂಬಿ ತುಳುಕಾಡುತ್ತಾ ಇದೆ. ಭಗವಂತ ಕೊಟ್ಟಂಥ ಸಕಲೈಶ್ವರ್ಯವೆಲ್ಲ ಇದೆ. ಇತ್ತ ಕಡೆ ಮಕ್ಕಳ ಭಾಗ್ಯವೂ ದೊರಕಿತಲ್ಲ, ಆನಂದವಾಗಿದ್ದಾರಂತೆ. ಹೀಗಿರಬೇಕಾದ್ರೆ ಒಂದಾನೊಂದು ದಿವಸ ಯಾವ ಬ್ರಹ್ಮಮಾನಸ ಪುತ್ರ ಆಗ್ತಕ್ಕಂಥ ನಾರದ ಮಹರ್ಷಿಗಳು ಆಕಾಶ ಮಾರ್ಗದಿಂದ ಬರ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ ಅಂದರೆ, ಆ ನಾರಾಯಣನ ನಾಮವನ್ನು ಗಾನ ರೂಪದಲ್ಲಿ ಪಾನ ಮಾಡಿಕೊಂಡು ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ. ನಾರಾಯಣ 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 ನಾರಾಯಣ, ಶನಿ ಶನಿ ಎನ್ನುತ್ತ ನೀ ಹಾಡೋ ಶನಿ ಮಹಾತ್ಮನ ಮಹಿಮೆಯ ನೀ ನೋಡು. ಶನಿ ಶನಿ ಎನ್ನುತ್ತ ನೀ ಹಾಡೋ ಶನಿ ಮಹಾತ್ಮನ ಪ್ರೇಮದಿ ಕರೆದರೆ ಪ್ರೇಮದಿ ಕರೆದರೆ ತಾಯನು ದುಃಖನು ಇಲ್ಲದೆ ಆಡಿಸುವ ಅಮ್ಮನ ಕೂಗಿಗೆ ಹೂಗೊಡುವ ಹಸು ಕಂದನ ಹಾಗೆ ಬಳಿ ಬರುವ ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನೇ ಕಾಪಾಡುವನು. ನಿಜ ಭಕ್ತಿಗೆ ಅವನು ಶನಿ ಶನಿ ಎನ್ನುತ್ತ ನೀ ಹಾಡು ಶನಿನಾಮನ ಮಹಿಮೆಯ ನೀ ನೋಡು. ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿದೆ.
ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿದೆ.
ಬೀಸುವ ಗಾಳಿಯು ಜೊತೆಯಾಗಿ ತನ್ನ ದನಿಯನ್ನು ಕೂಡಿಸಿ ಪಾಡುತ್ತಿದೆ. ಈ ಪ್ರಕೃತಿಯ ಸಂಗ್ರಹ ಒಂದಾಗಿ
ಹರಿನಾಮದ ಮಹಿಮೆಯ ಬಣ್ಣಿಸಲಾಗದ ಆನಂದ ಕಾಣುವೆ ಆಗ
ಶನಿ ಶನಿ ಎನ್ನುತ್ತ ನೀ ಹಾಡು
ಹರಿನಾಮನ
ಶನಿ ಮಹಾತ್ಮನ ಮಹಿಮೆಯ ನೀನೋ.
ತಡ ಇಲ್ಲ
ಏನ್ ಆನಂದವಾಗಿ ಆಡ್ಕೊಂಬತ್ತವ್ರಿ, ಏನ್ ಆನಂದವಾಗಿ ನಾರದರ ಕಂಠ.
ಹಾಂ, ಯಾರ್ದು?
ಆಹಾ, ಪರಮಾತ್ಮ ಆ ನಾರಾಯಣ ನಾಮವನ್ನು ಗಾನ ರೂಪದಲ್ಲಿ ಪಾನ ಮಾಡಿಕೊಂಡು ಯಾವ ರೀತಿಯಲ್ಲಿ ಈ ಭೂಮಿಗೆ ಬರ್ತಾ ಇದ್ದಾರೆ ನೋಡಿದ್ರು.
ಹಾಂ,
ಹೇಯ್,
ನಿನ್ನೆಲ್ಲ ಕಣ್ ಕೂತ್ಕೊಳ್ಳೋ.
ಅವ್ರು ನನ್ನ ಅಂತ ಜಗ್ ಬಿದ್ಬಿಟ್ರು. ನಾರದರು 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 ಬಂದಾಗ ಸೈಲೆಂಟ್ ಆಗಿರಬೇಕು, ಯಾವಾಗಲೂ ಧ್ಯಾನ ಮಾಡ್ತಾ ಇರಬೇಕು. ನಾರಾಯಣ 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 ನಾರಾಯಣ. ಈ ರೀತಿಯಾಗಿ ಆ ಭಗವಂತನ ನಾಮವನ್ನು ಗಾನ ರೂಪದಲ್ಲಿ ಪಾನ ಮಾಡ್ಕೊಂಡು ಬರ್ತಾ ಇದ್ರಲ್ಲ, ಅಂತರಿಕ್ಷದಲ್ಲಿ ನಿಂತ್ಕೊಂಡು ನೋಡಿದ್ರು. ಈ ತಾಮ್ರದ ಪಟ್ಟಣದ ಕಡೆ ಒಂದು ಸಾರಿ ತಿರುಗಿದ್ರಂತೆ. ಆಹಾ, ಈ ನಾಡಾಳುವ ದೊರೆ ಯಾರು?
ಈ ನಾಡಿನ ರಾಜ ಯಾರು? ಮುಗಿಲೆತ್ತರಕ್ಕೆ ಬೆಳೆದು ನಿಂತಿರುವ ತೆಂಗಿನ ಮರಗಳು, ಸಾಲುಗಟ್ಟಿ ನಿಂತಿರುವ ಅಡಕೆ ಮರಗಳು, ಬಾಗಿ ನಮಸ್ಕಾರ ಮಾಡುವಂತೆ ಬಿಟ್ಟಿರುವ ಬಾಳೆ ಗೊನೆಗಳು, ಎತ್ತ ನೋಡಿದರೂ ಹಸಿರು ಪಲ್ಲಲಿಸುತ್ತಿದೆ.
ಇವನೇನು ಇವಾಗ ಬಂದವನಲ್ಲ.
ಐಶ್ವರ್ಯ ಲಕ್ಷ್ಮಿಯೇ ತುಂಬಿ ತುಳುಕಾಡ್ತಾ ಇದ್ದಾಳೆ. ಇದ್ಯಾರ ಪಟ್ಟಣ, ಇದ್ಯಾವ ಪಟ್ಟಣ ಅಂತ ತನ್ನ ಜ್ಞಾನ ದೃಷ್ಟಿಯಿಂದ ನೋಡ್ತಾರಂತೆ. ಓಹೋ, ಪರಶಿವನ ವರಬಲದಿಂದ ಎರಡು ಮಕ್ಕಳನ್ನ ಪಡೆದುಕೊಂಡಿರ್ತಕ್ಕಂಥ ರಾಮಸಿಂಹ ಮಹಾರಾಜನ ರಾಜ್ಯ ತಾಮ್ಲಿಂದ ಪಟ್ಟಣ. ನಾರಾಯಣ ನಾರಾಯಣ ನಾರಾಯಣ. ಜಗತ್ತಿನಲ್ಲಿ ಆ ಶಿವನ ಲೀಲೆ ಹರಡಬೇಕು ಅಂದ್ರೆ, ಆ ಭಗವಂತನ ಲೀಲೆ ಎಲ್ಲೆಲ್ಲಿಯೂ ಪ್ರಚಾರವಾಗಬೇಕು ಅಂದ್ರೆ ಶಿವಭಕ್ತರಿಗೆ ಮೊದಲು ಕಷ್ಟ ಬರಬೇಕು. ಆ ಕಷ್ಟ ಬಂದಾಗ ಸತ್ಯದ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಸತ್ಯದ ಬೆಲೆ ಏನು ಅಂತ ತಿಳಿದಾಗ ಜಗತ್ತಿಗೆ ಇದೊಂದು ನಾಟಕವಾಗುತ್ತೆ ಅಂತ ಹೇಳಿ ಯಾವ ನಾರದ ಮಹಾತ್ಮರು ಯೋಚನೆ ಮಾಡಿ ಇವರಿಗೆ ಕಷ್ಟವನ್ನು ತಂದೊಡ್ಡಬೇಕಾದ್ರೆ ಏನು ಮಾಡಬೇಕು? ಮೊದಲೀ ಮಕ್ಕಳ ತಬ್ಬಲಿ ಮಾಡಬೇಕು. ತಬ್ಬಲಿ ಆದಾಗ, ತಂದೆ ತಾಯಿಗಳನ್ನು ಕಳ್ಕೊಂಡಾಗ ಆ ದುಃಖ, ಆ ಕಷ್ಟ ಏನು ಅಂತ ಅರ್ಥ ಆಗುತ್ತೆ ಅಂತ ಹೇಳಿ ಯಾವ ನಾರದ ಮಹಾತ್ಮರು ನೇರವಾಗಿ ಅಶ್ವಪತಿ ಮಹಾರಾಜನ ಆಸ್ಥಾನಕ್ಕೆ ಬಂದ್ಬಿಟ್ರು. ಅಶ್ವತಿ ಮಹಾರಾಜ ಬಂದು ನಾರದರನ್ನ ಆದರಿಸಿ ಎತ್ತರಕ್ಕೆ ಕರೆದು ಹೇಳ್ತಾನೆ, ನಮೋ ನಮೋ ಬ್ರಹ್ಮ ಮಾನಸ ಪುತ್ರ, ನಾರಾಯಣ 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 ನಾರಾಯಣ. ಪ್ರಭೋ ನಾರದ ಮಹರ್ಷಿಗಳೇ, ಯಾವ ಕಡೆಯಿಂದ ಬರ್ತಾ ಇದ್ದೀರಿ ತಾವು? ನೋಡಪ್ಪ, ನಾನು ಎಲ್ಲ ದೇಶ ಸುತ್ತಾಡ್ಕೊಂಡು ಹಾಗೆ ಈ ನಿನ್ನ ವೈಭವ ನೋಡ್ಕೊಂಡು ಮುಂದಕ್ಕೆ ಪ್ರಯಾಣ ಮಾಡೋಣ ಅಂತ ಬಂದೆ. ನಾರಾಯಣ ನಾರಾಯಣ ನಾರಾಯಣ. ನಾರದೇ, ಭೂಲೋಕದಲ್ಲಿ ಎಲ್ಲ ದೇಶವನ್ನು ಸುತ್ತಾಡ್ಕೊಂಡು ಬಂದೆ ಅಂತ ಹೇಳ್ತಾ ಇದ್ದೀರಾ. ನನಗಿಂತಲೂ ಧೀರರು, ಶೂರರು, ವೀರರು, ವೀರಾಗ್ರಣಿಗಳು ನನ್ನನ್ನು ಮೀರ್ತಕ್ಕಂಥವ್ರು ಯಾರು ಇದ್ದಾರಾ? ನಾರಾಯಣ ನಾರಾಯಣ ನಾರಾಯಣ. ಆದರೆ ಇದು ಮಧ್ಯದಲ್ಲಿ ಒಂದು ಇದಿಟ್ಟಂಗೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಕ್ವಶನ್ ಮಾರ್ಕು.
ಕ್ವಶನ್ ಕ್ವಶನ್ ಮಾರ್ಕು. ಹ್ಞೂ.
ನಿನ್ನನ್ನು ಮೀರ್ತಕ್ಕಂಥವ್ರು ಯಾರಿಲ್ಲ ಕಣಯ್ಯ. ಆದರೆ ಸ್ವಾಮಿ, ನಿಮ್ಮ ಮನೆ ಪಕ್ಕದ್ದೇ ಅಂತೆ ಗಂಡು, ಕೆಂಪಾಗವನಂತೆ, ಯಾವುದೋ ಫ್ಯಾಕ್ಟ್ರಿಗೆ ಹೋಯ್ತಾನಂತೆ, ಒಳ್ಳೆ ಹುಡುಗನಂತೆ, ಏನು ಹೆಚ್ಚು ಕಮ್ಮಿ ಅಂತ ಉಳಲ್ವಂತೆ, ತುಂಬ ವಂಶಕ್ಕನಂತೆ, ಹೆಣ್ಣು ಕೊಡ್ಬೋದಾ? ಅಲ್ಲ, ಕೊಡ್ಬೋದೇನೋ, ಕೊಡೋದೇನೋ ಕೊಡ್ಬೋದು, ಹಬ್ಬ ಹರಿದಿನ ಬಿಟ್ಟರೆ ಮಿಕ್ಕಿದಾಗ ಯಾವಾಗಲೂ ತಗೊಳ್ಳಲ್ಲ ಇವನು. ತುಂಬ ಒಳ್ಳೆ ಹುಡುಗ, ಅಪ್ಪ ಅವನು ಅಷ್ಟೇ ಅಷ್ಟೇ ಯೋಗ್ಯವಂತರು. ಎಲ್ಲೋ ಒಂದೊಂದು ಸಾರಿ ವರ್ಷಕ್ಕೊಂದು ಎರಡು ಸಾರಿ ಮೂರು ಸಾರಿ ಸ್ವೀಟ್ ಆಡ್ಕೋತಾನೆ, ಅಷ್ಟು ಬಿಟ್ಟರೆ ಅದೇನು ದೊಡ್ಡದೇನಲ್ಲ, ಹುಡುಗ ಪರವಾಗಿಲ್ಲ. ಆದರೆ ಆದರೆ ಅಂದ್ರೆ ಅಲ್ಲಿಗೆ ಮುಗಿದೋಯ್ತಾ ಕೆಲಸ. ಇಲ್ಲಿ ಯಾವ ನಾರದ ಮಹಾತ್ಮರು ಆದರೆ ಏನು ಸ್ವಾಮಿ ಹಿಂಗಂತಿರಲ್ಲ, ತಾಮನಿಂದ ಆ ಪಟ್ಟಣವನ್ನು ಪರಿಪಾಲನೆ ಮಾಡ್ತಕ್ಕಂಥ ಆ ರಾಮಸಿಂಹ ಮಹಾರಾಜನನ್ನು ಗೆಲ್ಲುವ ಶಕ್ತಿ ನಿಮ್ಮಲ್ಲಿ ಯಾರಿಗೂ ಇಲ್ಲ ಅಂತ ಅಂದೊಡನೆಯೇ ಆ ಹರ್ಷವತಿ ಮಹಾರಾಜ ಮೇಲಕ್ಕೆದ್ದು ನಿಂತ್ಕೊಂಡಂತೆ, ಯಾರೇ ಮಧ್ಯಬಾಯಿ, ಆ ಮುದಿ ರಾಮಸಿಂಹನನ್ನ ಆನೆ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಂತೆ ನಜ್ಜು ಗುಜ್ಜು ಮಾಡಿಬಿಡ್ತೀನಿ, ಯಾರಲ್ಲಿ ಸಿದ್ಧ ಮಾಡಿ ಸೈನ್ಯವನ್ನ ಅಂದ. ನಾರಾಯಣ ನಾರಾಯಣ, ನಾನು ಬಂದು ಕೆಲಸವಾಯ್ತಲ್ಲ ಅಂತ ಹೇಳಿ ನಾನು ಜಾಗ ಬಿಟ್ಟಿದ್ದೆ, ಓಡೋಡಿ ಬಂದಿದ್ದಾರೆ. ಎಲ್ಲಿಗೆ? ರಾಮಸಿಂಹ ಮಹಾರಾಜನ ಆಸ್ಥಾನಕ್ಕೆ. ಅಯ್ಯ, ಆ ಹರ್ಷವತಿ ತಲೆಕೆಟ್ಟು ನಿನ್ನ ಮೇಲೆ ಯುದ್ಧಕ್ಕೆ ಬರ್ತಾ ಇದ್ದಾನೆ, ಬೇಗ ಸಿದ್ಧನಾಗು. ಏನು ಮುದುಕನಿಂದರಿತು ಬರುತ್ತಿದ್ದಾನೆಯೇ ಆ ಹರ್ಷವತಿ? ಅವನ ರುಂಡ ಮುಂಡೆಗಳ ಚೆಂಡಾಡದಿದ್ದರೆ ನಾನು ರಾಮಸಿಂಹ ಮಹಾರಾಜನೇ ಅಲ್ಲ. ಯಾರಲ್ಲಿ ಸೈನ್ಯ ಸಿದ್ಧ ಮಾಡಿ ನಾವು. ಈ ಕಡೆ ಮಹಾರಾಜನ ಸೈನ್ಯವು ಕೂಡ ಸಿದ್ಧವಾಯಿತು, ಆ ಕಡೆ ಹರ್ಷವತಿ ಮಹಾರಾಜನ ಸೈನ್ಯವು ಸಿದ್ಧವಾಗಿದೆ ಅಂತೆ. ಈರುವ ಉಭಯ ಸೈನ್ಯಗಳಿಗೆ ಘೋರವಾದ ಯುದ್ಧ ಪ್ರಾರಂಭವಾಯಿತು. ಕಲಕಿತಾಪದಿ ಬಿಂದದಿ ಬಾಂಡಳ ಮಳೆಗಳ ಕಾವು ಸುರಿಸುತ್ತಿದೆ. ಹಲವರ ಗುಟ್ಟುತ ಕೆಲವರ ಮೆಚ್ಚುತ ನಡೆದಿರಲು ಆ ದುರಧೀರ. ಜಯ ಜಯವೆನುತ ಜಯ ಘೋಷವನ್ನು ಸುರರಂಬರದಲ್ಲಿ ಹಾಡುತ್ತಿದೆ. ಮಹಾದೇವ್ ಮಹಾದೇವ್ ಓಂ ನಮಃ ಶಿವಾಯ. ಭಯಂಕರವಾದ ಯುದ್ಧ ಪ್ರಾರಂಭವಾಗಿದೆ. ಆ ಕಡೆಯಿಂದ ರಾಮಸಿಂಹ ಮಹಾರಾಜನ ಸೈನ್ಯ ನುಗ್ಗಿ ಬರ್ತಾ ಇದ್ರೆ, ಈ ಕಡೆಯಿಂದ ಅಶ್ವಪತಿ ಮಹಾರಾಜನ ಸೈನ್ಯ ಸಾಗರಕ್ಕೆ ನುಗ್ಗಿದೆ. ಯುದ್ಧ ಯಾವಾಗ ಘೋರವಾಗಿ ನಡೀತಾ ಇದೆಯೋ, ರಾಮಸಿಂಹ ಮಹಾರಾಜನು ಕೂಡ ತನ್ನ ಸತಿಯಾದ ಸುಶೀಲಾದೇವಿ ಹೇಳಿದ, ದೇವಿ, ಯುದ್ಧ ಪ್ರಾರಂಭವಾಯಿತು, ನಾನು ಕೂಡ ರಣರಂಗಕ್ಕೆ ಹೋಗ್ತಾ ಇದ್ದೀನಿ, ಹಾಗಾದರೆ ಸ್ವಲ್ಪ ಹೊತ್ತು ನಿಲ್ಲಿ ಸ್ವಾಮಿ, ನಿಲ್ಲಿ ಅಂತ ಹೇಳಿ ಆ ಐದು ವರ್ಷದ ಬಾಲಕರಾದ ನಲ್ಲರಾಜ ನಲ್ಲತಂಗ ಆ ಇಬ್ಬರು ಮಕ್ಕಳನ್ನ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ತುಪ್ಪದ ದೀಪವನ್ನು ಹತ್ತಿಸಿ ಆ ಮುತ್ತಿನ ಆರತಿಯನ್ನು ಮಹಾರಾಜರಿಗೆ ಬೆಳಗುತ್ತಾ ಇದ್ದಾಳೆ. ಜಯವಾಗಲಿ ನನ್ನ ಪತಿಗೆ ಮುದವಾಗಲಿ, ಮಂಗಳಪ್ರದವಾಗಲಿ ಜಯವಾ. ಆರತಿ ಬೆಳಗುತ್ತಿದ್ದಾರೆ. ವಿಧಿ ಕೈಜಾರಿ ತಟ್ಟೆ ಮಹಾರಾಣಿ ಮೇಲಿಂದ ಢಮ್ಮನೆ ಕೆಳಗೆ ಬಿದ್ದೋಯಿತು. ಸ್ವಾಮಿ ಕಾಳೇಶ್ವರ, ಅಪಶಕನವಾಗೋಯಿತು. ಈ ದಿನ ಒಂದು ದಿನ ಉಳಿದು ನಾಳೆ ನೀವು ಯುದ್ಧಕ್ಕೆ ಹೊರಡಿ, ಈ ದಿನ ಮಾತ್ರ ನೀವು ಯುದ್ಧಕ್ಕೆ ಹೋಗಬೇಡಿ, ನಿಮ್ಮ ದಮ್ಮಯ್ಯ ನನ್ನ ಮಾತನ್ನು ಕೇಳಿ ಎಂದರೆ ನಕ್ಕನಂತೆ ರಾಮಸಿಂಹ.
ದೇವಿ, ಏನ್ ಹೇಳ್ತಾ ಇದೀಯಾ? ನನ್ನ ಸಾವಿರಾರು ಜನ ಪ್ರಜೆಗಳನ್ನ ರಣರಂಗದಲ್ಲಿ ಬಲಿ ಕೊಟ್ಟು ನನ್ನೋರ್ವನ ಪ್ರಾಣದಾಸೆಗೋಸ್ಕರ ನಾನು ಏಡಿಯಂತೆ ಇಲ್ಲಿ ಅವಿತು ಕುಳಿತುಕೊಳ್ಳಲೆ? ದೇವಿ, ಹೇಳ್ತೀನಿ ಕೇಳು. ಜಯಲಕ್ಷ್ಮಿ ನನ್ನ ಬಲಭಾಗದಲ್ಲಿರುವುದು ನಿಜವಾದರೆ ರಣರಂಗದಲ್ಲಿ ಹೋರಾಡಿ ಜಯಲಕ್ಷ್ಮಿಯ ಸೀರೆಯ ಸೆರಗನ್ನು ಹಿಡ್ಕೊಂಡು ಎಳ್ಕ ಬರ್ತೀನಿ ನನ್ನ ಅರಮನೆಯವರೆಗೂ. ಒಂದು ವೇಳೆ ಒಂದು ವೇಳೆ ನನಗೇನಾದರೂ ಅಪಮೃತ್ಯುವೇನಾದರೂ ಅಲ್ಲಿ ಸಂಭವಿಸಿದ್ದು ನಿಜವಾದರೆ ವೀರ ಸ್ವರ್ಗದಲ್ಲಿ ನಿನಗಾಕಾದಿರ್ತೀನಿ ಕಣೆ, ನೀನು ಅಲ್ಲೇ ಬಂದ್ಬಿಡು. ಹರಹರ ಮಹಾದೇವ. ಸಿಂಹನಾದವನ ಗೈಯುತ್ತ ನುಗ್ಗಿದನಂತೆ ಆ ಸೈನ್ಯದೊಳಗೆ. ಇನ್ನೇನು ಆ ಅಶ್ವಪತಿ ರಾಜನ ಸೈನ್ಯವೆಲ್ಲವೂ ಸೋತು ಪಲಾಯನ ಮಾಡಬೇಕು. ರಾಮಸಿಂಹ ಮಹಾರಾಜ ಎದುರಿಗೆ ಸಿಕ್ಕವರೆಲ್ಲ ತೂರು ತೂರಾಗಿ ಕತ್ತರಿಸುತ್ತಾ ಎಲ್ಲರನ್ನ ರುಂಡ ಮುಂಡಗಳನ್ನು ಚೆಂಡಾಡ್ಕೊಂಡು ಹೋಗ್ತಾ ಇದ್ದಾನೆ. ಓಹೋ, ಈ ಮುದಿ ರಾಮಸಿಂಹ ನಮಗೆ ದಕ್ಕಲ್ಲ, ಇವನನ್ನು ಹೇಗಾದ್ರೂ ಮಾಡಿ ಮೋಸದಿಂದಲೇ ಕೊಲ್ಲಬೇಕು. ನಾಲ್ಕು ಜನ ಸೈನಿಕರು ಯೋಚನೆ ಮಾಡಿದಂತೆ ವೀರಾವೇಶದಿಂದ ಹೋರಾಡುತ್ತಿರುವ ಮಹಾರಾಜನಿಗೆ ಅರಿವಿಲ್ಲದಂತೆ ಬತ್ತಳಿಗಿನ ಬಾಣ ಹೇಳ್ಕೊಂಡು ಮಹಾರಾಜನ ಅರಿವಿಲ್ಲದಂತೆ ಅವನ ಬೆನ್ನಿಗೆ ಗುರಿ ಇಟ್ಕೊಂಡು ನಿಂತ್ಕೊಂಡ್ಬಿಟ್ರು. ಎಳೆದು ಢಮ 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 ಢಮನು ಹೊಡಿತು. ಬಿಟ್ಟಂತ ಬಾಣ ಬೆನ್ನಿಂದ ತೂರಿ ಎದೆಯಿಂದ ಆಚೆಗೆ ಬಂದು ರಥದ ಮೇಲಿದ್ದ ಮಹಾರಾಜ ಹರಹರ ಮಹಾದೇವ ದಪ್ಪನೆ ಕೆಳಗೆ ಬಿದ್ದ. ರಕ್ತ, ಬಿಸಿ ರಕ್ತ ಚಿಲ್ ಚಿಲ್ ಚಿಲ್ಲನೆ ಹಾರ್ತಾ ಇದೆ. ಬಾಣ ಬಿಟ್ಟು ಮೋಸಗಾರರು ಓಡಿ ಹೋದರು. ದೂರದಲ್ಲಿರುವ ಮಂತ್ರಿಯನ್ನ ಬಾಯಿಂದ ಬಾಯೆಂದು ಕೂಗಲು ಶಬ್ದವಿಲ್ಲದೆ ಕೈ ಸನ್ನೆಯಿಂದ ಕರೀತಾ ಇದ್ದಾನಂತೆ ಮಹಾರಾಜ. ಮಂತ್ರಿ, ಸ್ವಲ್ಪ ಮೆಲ್ಲಗೆ ಹತ್ತಿರ ಬಾ ಮಂತ್ರಿ. ದೂರದಿಂದ ನೋಡಿದ ಮಂತ್ರಿ ಓಡೋಡಿ ಬಂದ, ಪ್ರಭು, ಆ ದೇವರು ನಿಮಗೆ ಎಷ್ಟು ಬೇಗ ಈ ಸಾವನ್ನು ಕೊಟ್ಬಿಟ್ಟ, ಆ ಭಗವಂತ ನಿಮ್ಮನ್ನು ಎಷ್ಟು ಬೇಗ ಕರ್ಕೊಂಬಿಟ್ಟ, ನಮಗೆ ಇನ್ಯಾರು ದಿಕ್ಕು ನಿಮ್ಮನ್ನು ಬಿಟ್ಟರೆ ಎಂದು ಗೋಳಾಡುತ್ತಿದ್ದರೆ, ಮಂತ್ರಿ, ಯುದ್ಧದಲ್ಲಿ ಏನಾಯ್ತಪ್ಪ? ಪ್ರಭು, ಯುದ್ಧದಲ್ಲಿ ಜಯ, ಹಾ ನಮಗೆ ಜಯ. ಹಾ ಮಂತ್ರಿ, ತಬ್ಬಲಿಯಾದವಲ್ಲೋ ನನ್ನೆರಡು ಮಕ್ಕಳು ಮಂತ್ರಿ, ಮಂತ್ರಿ, ನನ್ನೆರಡು ಮಕ್ಕಳು ತಬ್ಬಲಿ ಆಗೋದಲ್ಲಪ್ಪ ಮಂತ್ರಿ. ತಾಯಿರುವಾಗಲೇ ಮಕ್ಕಳನ್ನ ತಬ್ಬಲಿಂದ ಯಾಕೆ ದೂರ್ತಾ ಇದ್ದೀರ ಸ್ವಾಮಿ? ಮಹಾರಾಜ ಹೇಳ್ದ, ಇಲ್ಲ ಕಣೋ, ಪತಿಯು ಸತ್ತ ಎಂಬ ವಾರ್ತೆಯನ್ನು ಕೇಳಿದ ಕೂಡಲೇ ಉಳಿಯವಳಲ್ಲ ಆ ಸತಿ, ಅವಳು ಕೂಡ ನನ್ನ ಜೊತೆಯಲ್ಲಿ ಬಂದ್ಬಿಡ್ತಾಳೆ. ತಬ್ಬಲಿಯಾದ ನನ್ನ ಮಕ್ಕಳಿಬ್ಬರನ್ನ ಕಾಪಾಡುವ ಭಾರ ನಿನ್ನದಲ್ಲದೆ ನನ್ನದೇನಿಲ್ಲ ಮಂತ್ರಿ ಅಂತ ಹೇಳಿ ಯಾವ ಮಹಾರಾಜ ಮಿಲಿಮಿಲನೆ ವರಳಾಡಿ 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 ಶ್ರೀಮದ್ರಮಾರಮಣ ಗೋವಿಂದ.
ಗೋವಿಂದ.
ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ. ಠಮ್ಮನ ಪ್ರಾಣ ಬಿಟ್ಬಿಟ್ರು. ವಿಚಾರವನ್ನು ತಿಳಿಸುವುದಕ್ಕಾಗಿ ಓಡೋಡಿ ಬರ್ತಾ ಇದ್ದಾನೆ ಮಂತ್ರಿ. ಎಲ್ಲಿಗೆ? ಅರಮನೆಯ ಕಡೆ. ಮಹಾರಾಣಿ ಸುಶೀಲಾದೇವಿ ಪುಟ್ಟ ಇಬ್ಬರು ಮಕ್ಕಳನ್ನು ನಿಲ್ಲಿಸಿಕೊಂಡು ನಲರಾಜ ನಲ್ಲತಂಗ ಇಬ್ಬರು ಮಕ್ಕಳನ್ನ ನನ್ನ ಪತಿ ಜಯಗಳಿಸಿ ಬರ್ತಾರೆ, ನಾನು ಆರತಿ ಬೆಳಗ್ಗೆ ಒಳಗಡೆ ಕರ್ಕೋಬೇಕು ಅಂತ ಹೇಳಿ ಆ ಅರಮನೆ ಬಾಗಿಲಲ್ಲಿ ತಾನು ಆರತಿ ಇಟ್ಕೊಂಡು ನಿಂತಿದ್ದಾಳೆ. ನಾವಂದುಕೊಂಡ ಹಾಗೆ ಪ್ರಪಂಚದಲ್ಲಿ ಏನು ನಡೆಯುವುದಿಲ್ಲ. ಅವಳಂದುಕೊಂಡಂತೆ ಅಲ್ಲಿ ಪತಿ ಜಯವನ್ನು ಗಳಿಸಿ ಬರ್ತಾ ಇಲ್ಲ. ಪತಿಯು ಸತ್ತ ವಾರ್ತೆಯನ್ನು ಹೇಳುವುದಕ್ಕೆ ಮಂತ್ರಿಗಳು ಓಡೋಡಿ ಬರ್ತಾ ಇದ್ದಾರೆ, ಓಡೋಡಿ ಬರ್ತಾ ಇದ್ದಾರೆ. ಅಮ್ಮ ಅಮ್ಮ ಮಂತ್ರಿ, ಅಮ್ಮ, ಯುದ್ಧದಲ್ಲಿ ಆಯ್ತಪ್ಪ, ಯುದ್ಧದಲ್ಲಿ ಜಯ. ಆ? ಹಾಗಾದ್ರೆ ಮಹಾರಾಜ ಇಲ್ಲಪ್ಪ. ಅಪ್ಪ, ಮಾತನಾಡೋದಕ್ಕೆ ಬಾಯಿ ಬರ್ತಾ ಇಲ್ಲ. ಆ ತೊದಲು ನುಡಿಯಿಂದ ಹೇಳ್ತಾರೆ, ಅಮ್ಮ, ಮಹಾರಾಜರನ್ನ ಮಹಾರಾಜರನ್ನ ವೀರಾವೇಶದಿಂದ ಯುದ್ಧ ಮಾಡುತ್ತಿದ್ದಾಗ ಮೋಸಗಾರರು ಹಿಂಬದಿಯಿಂದ ಬಾಣ ಬಿಟ್ಟು ಕೊಂದು ಬಿಟ್ರಮ್ಮ, ಕೊಂದು ಬಿಟ್ರು. ಹಿಡಿದಿದ್ದ ತಟ್ಟೆಯನ್ನ ಢಮ್ಮನ ಕೆಳಗೆ ಬಿಟ್ಬಿಟ್ರು. ಶಿವನೇ ಶಿವನೇ ಶಂಕರನೇ, ಮಾಂಗಲ್ಯವನು ಕಳೆದ ದಿನವೇ ಮದಿವಾಗುವುದೇಕೋ ಹರಿಯೇ, ಮದಿವಾಗುವುದೇಕೋ. ಪತಿ ಸೇರಿದನೆ ಪರಲೋಕವನ, ಪತಿ ಸೇರಿದನೆ ಪರಲೋಕವನ, ಸತಿಗಾಯಿತೆ ಈ ಜೀವದ ನರಕ. ಮಾಂಗಲ್ಯವನು ಕಳೆದ ದಿನವೇ ಮದಿವಾಗುವುದೇಕೋ ಶಿವನೇ, ಮರಿವಾದುದೇಕೋ. ಹರಿಶಿನ ಕುಂಕುಮ ಚೆಲುವಿನ ಪಣೆಯೋಯೋ. ಪರಮೇಶ್ವರ, ಅಯ್ಯೋ ದೈವವೇ, ಅರಿಶಿನ ಕುಂಕುಮ ಚೆಲುವಿನ ಪಣೆಯೋ ಮತಿ ಬಳಿದೆಯ ಏ ಪರಶಿವನೇ. ಮಾಂಗಲ್ಯವನು ಕಳೆದ ದಿನವೇ ಮರಿವಾದುದೇಕೋ ಶಿವನೇ, ಮರಿವಾದುದೇಕೋ. ಹೆನ್ನರಿಶಿನ ಕುಂಕುಮ ಸೌಭಾಗ್ಯವನ್ನು ಇಂದಿಗೆ ಕಳ್ಕೊಂಡ್ಬಿಟ್ಟೆ. ನನಗೆ ವೈದವ್ಯದ ಪದವಿಯನ್ನು ಕೊಟ್ಟು ಬಿಟ್ಟನೆ ಆ ಪರಮಾತ್ಮ. ಅಯ್ಯೋ, ಪತಿ ಇಲ್ಲದ ಮೇಲೆ ಈ ಕ್ಷಿತಿಯೊಳಗೆ ಬದುಕಿದ್ದು ನಾನು ಪ್ರಯೋಜನವೇನು ಅಂತ ಮಿಲಿ ಮಿಲಿ ಒದ್ದಾಡುತ್ತಾ ಒದ್ದಾಡುತ್ತಾ ಗೋಳಾಡುತ್ತಾ ಇದ್ದಾಳೆ ಮಹಾರಾಣಿ ಸುಶೀಲಾದೇವಿ. ಯಾವ ಮಂತ್ರಿಗಳು ಹೇಳ್ತಾರೆ, ಅಮ್ಮ ಹತ್ತು ಕರೆದರೆ ಮತ್ತೆ ಬರುವರೇನಮ್ಮ ಆ ನನ್ನ ಸ್ವಾಮಿ, ಹಾ ನಮ್ಮ ಮಹಾರಾಜರು. ಮನಸ್ಸಿಗೆ ಧೈರ್ಯವನ್ನು ತತ್ತುಕೋ, ಮಕ್ಕಳ ಮುಖ ನೋಡು, ಮಕ್ಕಳನ್ನು ನೋಡು ತಾಯಿ, ಮಕ್ಕಳ ಮುಖ ನೋಡು ಅಂದರೆ ಯಾವ ನಲರಾಜ ನಲ್ಲ ತಂಗ ಐದು ವರ್ಷ ಬಾಲಕರಿಬ್ಬರು ಕೂಡ ಗುಳು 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 ನಳುತ್ತವೆ. ತಾಯಿ ಅಳುವುದನ್ನು ನೋಡಿ ತಾವು ಅಳ್ತಾ ಇದ್ರೆ ಆ ತಾಯಿ ಇಬ್ಬರು ಮಕ್ಕಳನ್ನ ಬಾಚಿ ಹೆದೆಗಪ್ಪಿಕೊಂಡಳಂತೆ. ಮಕ್ಕಳೇ ಮಕ್ಕಳೇ ಅಂದ್ರೆ ಅಮ್ಮ ಅಪ್ಪ, ಅಪ್ಪನಿಗೆ ಏನಾಗಿದೆಯಮ್ಮ? ಅಪ್ಪ, ನಿಮ್ಮಪ್ಪ ಇನ್ನು ನಮ್ಮಿಂದ ದೂರ ಆಗ್ಬಿಟ್ರು ಕಣಪ್ಪ, ದೂರ ಆಗ್ಬಿಟ್ರು. ಮಂತ್ರಿ ಮಂತ್ರಿ ಅಂದ್ರೆ ಏನುವಾ? ಹತ್ತಿರಕ್ಕೆ ಹೋದ ಮಂತ್ರಿ ಆ ಎಳೆ ಬಾಲಕರ ಇಬ್ಬರು ಮಕ್ಕಳ ಕೈಯನ್ನ ಆ ಮಂತ್ರಿಯ ಕೈ ಕೊಟ್ಟಂತೆ. ಯಾರು? ಸುಶೀಲಾದೇವಿ. ಇವತ್ತಿನಿಂದ ಈ ಕ್ಷಣದಿಂದ ಇವು ನಿನ್ನ ಮಕ್ಕಳಲ್ಲದೆ ಇವು ನನ್ನ ಮಕ್ಕಳಲ್ಲಪ್ಪ. ಅಮ್ಮ, ಏನ್ ಹೇಳ್ತಾ ಇದ್ದೀರಮ್ಮ? ಹೌದು ಮಂತ್ರಿ, ತಬ್ಬಲಿಯಾದವು ಕಾಡು ನನ್ನೆರಡು ಮಕ್ಕಳು. ಮಂತ್ರಿ, ತಬ್ಬಲಿ ಆಗ್ಬಿಟ್ಟು ಕಣಪ್ಪ ನನ್ನ ಎರಡು ಮಕ್ಕಳು, ಇವು ನಿನ್ನ ಮಕ್ಕಳೇ ಹೊರತು ಇನ್ನು ನನ್ನ ಮಕ್ಕಳಲ್ಲ ಅಂದಾಗ, ಎತ್ತವಳಾದ ನೀನಿರುವಾಗಲೇ ಮಕ್ಕಳನ್ನ ತಬ್ಬಲಿ ಅಂತ ಯಾಕವ್ವ ದೂರ್ತಾ ಇದ್ದೀಯಾ? ಮಂತ್ರಿ, ಪತಿಯು ಸತ್ತನೆಂಬ ವಾರ್ತೆಯನ್ನು ಕೇಳಿದ ಕೂಡಲೇ ನಾನು ಉಳಿಯಲ್ಲ ಕಣೋ, ನಾನು ಈ ಭೂಮಿ ಮೇಲೆ ಬದುಕೋಲ್ಲ. ಪತಿ ಇಲ್ಲದ ಮೇಲೆ ಈ ಕ್ಷಿತಿಯಲ್ಲಿ ಹೆಣ್ಣಿಗೆ ಸ್ಥಾನಮಾನ ಗೌರವ ಸಿಗೋದಿಲ್ಲ. ಅತ್ತೆ ತನ್ನ ಮಗನಿಗೆ ಮೃತ್ಯು ತಂದ ಮಾರಿ ಅಂತ ದೂರ್ತಾಳೆ. ಗಂಡನಿಗೆ ಗಂಡಾಂತರವನ್ನು ತಂದೊಡ್ಡಿದ ಮಾರಿ ಇವಳು ಅಂತ ಆಚೆ ಈಚೆಲ್ಲ ಆಡ್ಕೊಂಡು ನಗ್ತಾರೆ. ಚಾಕರಿಯ ಮಾಡಿದರೆ ಬಾವಳಗೆ ಅಂತಾರೆ, ಚಾಕರಿ ಮಾಡದಿದ್ದರೆ ಹೋಗಾಚೆ ಅಂತ ಹೇಳಿ ಬಂಡಿ ಹಣ್ಣವನ್ನು ಉಂಡುಕೊಂಡು ಹೋದ್ರು ಅಂತ ದೂರ್ತಾರೆ ಮಂತ್ರಿ. ಪತಿ ಇಲ್ಲದ ಮೇಲೆ ಈ ಕ್ಷಿತಿಯಲ್ಲಿ ಹೆಣ್ಣಿಗೆ ಸ್ಥಾನಮಾನ ಗೌರವ ಇಲ್ಲಪ್ಪ, ನಾನು ಬದುಕೋದಿಲ್ಲ, ಇವತ್ತಿಂದ ಇವು ನಿನ್ನ ಮಕ್ಕಳೇ ಹೊರತು ನನ್ನ ಮಕ್ಕಳಲ್ಲ ಅಂತ ಹೇಳಿ ತನ್ನ ಪತಿಗಾಗಿ ಏರ್ಪಡಿಸಿದ್ದ ಚಿತೆಯಲ್ಲಿ ಯಾವ ಮಹಾರಾಣಿಯೂ ಕೂಡ ಆ ಬೆಂಕಿಯಲ್ಲಿ ಢಮ್ನಾರಿದ್ದಾಳೆ. ಜೈ ಇಂದಿರಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರನ್ನುದ್ಧಾರ ಮಾಡು ಗೋವಿಂದ. ಢಮ್ನಾರಬಿದ್ರು.
ಈ ರೋಗವೇ ಮಂಜಲ್ ಮಾಡಕಮ್ಮ.